ಇದರಲ್ಲಿ ಎರಡು ಕಡ್ಡಿಯ ಸ್ಥಳ ಬದಲಾವಣೆ ಮಾಡಿ ಮೂರು ಚೌಕ ಅಥವಾ ಮೂರು ಚತುರ್ಭುಜ ಮಾಡ್ಬೇಕು. ನಾನು ಹೇಳಿದ್ದೇನು? ಎರಡು ಕಡ್ಡಿ ಸ್ಥಳ ಬದಲಾವಣೆ, ಮೂರು ತ್ರಿಭುಜ ಮಾಡೋದಂತೇಳಿ. ಇವೆಲ್ಲ ಗ್ಯಾಪ್ ಉಳ್ದು ಅಲ್ಲಪ್ಪ. ಅನಿಕೇತ, ನಿಲ್ಲು. ರಜನಿ ಬಹಳಷ್ಟು ಮಾಡಿದಿಲ್ಲ. ಈಗ ಯಾರು ಮಾಡಿಲ್ಲ ಅವ್ರಿಗೆ ಚಾನ್ಸ್ ಮೊದ್ಲು.
ಕಾಲ ಕಾಲ ಬರ್ಬಾರ್ರಿ.
ಯಾರು ಮಾಡಕ್ಕಿ? ಒಂದ್. ಮತ್ತೆ ಎಷ್ಟೈತಿದ? ನಾಲ್ಕದು ಇಲ್ಲ. ಸರಿಯೋ ತಪ್ಪೋ? ನಮ್ಗೆ ಎಷ್ಟು ಬೇಕಾಗಿದಾವು? ಮೂರ್ ಬೇಕಾಗಿದಾವ. ಮತ್ತೆ ಯಾರು ಮಾಡ್. ಒಂದ್. ಹಾ, ಕೈ ಎತ್ತಲ್, ಕೈ ಎತ್ತ. ಏನೈತಿದ?
ಚೌಕ ಆಗ್ಲಿಲ್ರಿ.
ಓಕೆ, ಶಿವ್ ಟ್ರೈ ಮಾಡ್ತಿ? S, try. ಒಂದು, ಎರಡು, ಏನಿದೆ? ಉಳಿತಲ್ಲ. ಮತ್ತೆ ಇನ್ನ ಇಲ್ಲ, ನೀವು ಭಾಳ ಓಡಾಡ್ಯಾರ ಆಗಿಂದ. ನಾ ಹೇಳೋಕ್ಕಿಂತ ಮೊದಲು ನಾರಿ ನಾರಿ ಅಂತ ಚಾಲು. ಹಾ, ಇಡು. ಒಂದು. ಹಾ, ಇದು ಆಯತಾಯ್ತು. ಒಂದ ಒಂದ ಆಯ್ತಲ್ಲ. ಎರಡು ಚೌಕ ಆಯ್ತು, ಇದು ಆಯತಾಯ್ತು. ಸರಿಯೋ ತಪ್ಪು? ಹೆಂಗೆ ಪ್ರೀತು? ಹಾ, ಇದು ಖಾಲಿ ಉಳಿತಲ್ಲ ರಾಜ್ಕುಮಾರ. ಬಾರಪ್ಪ. ಹಾ.
10 ರೂಪಾಯಿ.
Very good. ನೋಡ್ರಿ, ಎಷ್ಟಾಯ್ತು? ಮೂರದು. ಎಷ್ಟು ಕಡ್ಡಿ ಎತ್ತಿದ? ಎರಡು. ಚಪ್ಪಾಳೆ ಹಾಕ್ರಿ. ನೋಡ್ರಿ, ಇನ್ನೊಮ್ಮೆ ತೋರ್ಸಪ್ಪ. ಹಾ, ನಿಲ್ ನಿಲ್. ಈಗ ಈಗ ತೋರಿಸ್ತಾನ ನೋಡ್ರಿ, ಇನ್ನೊಮ್ಮೆ ತೋರಿಸ್ತಾನ ನೋಡ್ರಿ. ಇಷ್ಟಿತ್ತ. ಹಾ, ಸ್ಟಾರ್ಟ್ ಪಜ್ಜು. ಒಂದ್ ಎತ್ತಿದ, ಎರಡು ಎತ್ತಿದ, ಎಷ್ಟಾದು? ಗುಡ್. ಜೋರ್ಲೆ ಚಪ್ಪಾಳೆ.